ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡೀನಿ ನೋಡ್ರಿ. ಇದು ನಸುಕ್ನಾಗ 5 ಗಂಟೆಗೆ ರೀ. ಗಣಪತಿ ಪೂಜೆಗೆ ದಾರ ಸುತ್ತುವಾತ ನೋಡ್ರಿ ನಾ ರೀಲ್ ದಾರ. 21 ಎಳೆ ಆಗ್ಬೇಕ್ರಿ ಅದು. ಅಂದ್ರೆ ಗಣಪತಿ ಈಟ ಇರೋದ್ರಿಂದ ಈಟ ಮಾಡ್ಕೊತೇನೆ ರೀ ನಾ. ದೊಡ್ಡದಿದ್ದವ್ರು ದೊಡ್ಡದು ಮಾಡ್ಕೋಬೋದು ರೀ. ಆದ್ರೆ ಈಟ ಐತ್ರಿ ಗಣಪತಿ, ಹಿಂಗಾಗಿ ಈಟ ಮಾಡತ್ತೇನೆ ರೀ ನಾ ಸಣ್ಣ ಎಳೆ. ಅದನ್ನ ಮತ್ತು ದಿವಸ ಹಾಕಿದ್ದು ತೆಗಿಯೋಂಗಿಲ್ಲ ರೀ ಅವ್ನು. ಉಳ್ದ ಹೂವು ಪತ್ರಿ ಕರಿಕೆ ಎಲ್ಲ ತೆಗೆದು ಕರಿ ರೀ. ಆದ್ರೆ ಇದನ್ನ ಹಂಗೆ ನೂಲ ತಂದು ತೆಗಿಯೋಂಗಿಲ್ಲ ರೀ. ಅದನ್ನು ಕೊಳ್ಳಾಗ ಬಿಟ್ಬಿಡ್ತಾರೆ ಹಂಗೆ. ಅದ್ರ ಮೇಲೆ ಮತ್ತು ಇವತ್ತಿಂದ ಅಲ್ಲೇ ಬಿಡೋದು, ಮತ್ತು ಅದ್ರ ಮ್ಯಾಗ ನಾಳೆದು ಹಾಕೋದು ರೀ. ಹಿಂಗೆ ಹಂಗೆ ದಿವಸ ಹಾಕೋತನ ಹೋದ್ರೆ ಅದನ್ನ ತೆಗಿಯೋಂಗಿಲ್ಲ ರೀ. ಹಂಗಾತು ನೋಡ್ರಿ ಅದು. ಹಿಂಗೆ ಮಾಡೀನಿ ನೋಡ್ರಿ. ಆಮ್ಯಾಗ ಹೂವು ಪತ್ರೆ ಅದು ಪೂಜೆದು ರೆಡಿ ಮಾಡ್ಕೊಂಡ್ರಿ ನಾ ಎಲ್ಲ. ಇಷ್ಟೇ ನೋಡ್ರಿ ಬೇಕಾಗೋದು ಪೂಜೆಗೆ, ಗಣಪತಿ ಪೂಜೆಗೆ ರೀ. 21 ಪತ್ರಿ, 21 ಹೆಸರು ಕರಿಕಿ, 21 ಹೂವು, ಅದು 21 ಎಳೆ ದಾರ, 21 ಅಕ್ಷತೆ ಕಾಳು, ಇಷ್ಟು ಸೇರಿಸಿ ತೊಗೊಂಡ್ರೆ ಅದು ಬಿಳಿದ ಮಲ್ಲಿಗೆ ಹೂವು ಹಂಗೆ ದೇವ್ರಿಗೆ ಸಾಕ್ರಿ ಅದು. ಹಿಂಗಾಯ್ತು ನೋಡ್ರಿ ನಾ ಪೂಜೆ ಮಾಡೇನ್ರಿ ಈಗ. ಇದು ಎರಡನೇ ದಿವ್ಸದ ಪೂಜೆ ನೋಡ್ರಿ ಹಿಂಗೆ. ವಿಡಿಯೋ ನೋಡೋರು ಈ ಪೂಜೆ ಯಾರ್ಯಾರು ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳ್ರಿ. ನೀವು ಹೆಂಗೆ ಮಾಡ್ತೀರಂತಂದು ಹೇಳ್ರಿ ನನಗೆ. ನಿನ್ನೆ ಆ ಸಿದ್ಧಿವಿನಾಯಕನ ಕತೆ ಓದಾಗ ಒಂದು ಸ್ವಲ್ಪ ಸ್ವಲ್ಪ ಒತ್ತಕ್ಷರ ಬಂದಿಲ್ಲ, ಅದು ನಿಂತು ನಿಂತು ಓದೇನ್ರಿ ಕತೆ. ಓದಾದದು ಬಿಟ್ಟು ಭಾಳ ದಿವಸ ಆತ್ರಿ. ಈಗ ನಾವು ಸಾಲಿ ಬಿಟ್ಟು ಅನ್ಕೊ ಒಂದು 7-8 ವರ್ಷ ಆತ್ರಿ. ಹಿಂಗಾಗಿ ಅಷ್ಟು ಮರೆತಂಗೆ ಆಗಿಬಿಟ್ಟೈತ್ರಿ ಅದು. ಹಂಗತ್ ಕನ್ನಡ ಓದಾಕೆ ಬರಂಗಿಲ್ಲ ತಂದು ಅನ್ಕೋಬೇಡ್ರಿ. ನಾವು ಸಾಲಿ ಏನು ಭಾಳ ಕಲ್ತಿಲ್ಲ ರೀ. ಅಷ್ಟೇ 9ನೇ ಅಷ್ಟೇ ಆಗೈತೆ ನಮ್ಮ ಸಾಲಿ. 9ನೇ ಸಾಲಿ ಹೋಗಾಗನ ಮದುವೆ ಆಗೈತೆ ರೀ. ಸಾಲಿ ಮುಗಿದ ಮ್ಯಾಗ ಬಂದೀವಿ ರೀ ಗಂಡನ ಮನೆಗೆ. ಕನ್ನಡ ಓದಾಕೆ ಬರ್ಲಾರ್ದಷ್ಟೇನು ದೊಡ್ಡ ಇಲ್ಲ ರೀ. ಇಂಗ್ಲೀಷ್ ಓದಾಕೆ ಬರಟ್ ಶಾಣೆನೇನು ಅಲ್ರಿ.
ಇದನ್ನು ಕೇಳಿದ ಆ ಸ್ನೇಹಿತನು ಶ್ರೀ ಸಿದ್ಧಿಗಣೇಶನ ವ್ರತ ಮಾಡಲಿಕ್ಕೆ ಗತಿಯಿಲ್ಲದಿದ್ದರಿಂದ ಚಿಂತೆ ಬಾವಿಯ ದಂಡೆಯ ಮೇಲೆ ಮಲಗಿಕೊಂಡನು. ಅಲ್ಲಿಯೇ ಹತ್ತಿರದಲ್ಲಿ ಅತ್ತೆ ಮತ್ತು ಸೊಸೆಯರು ಗುಡಿಸಲು ಕಟ್ಟಿಕೊಂಡು ವಾಸವಾಗಿದ್ದರು. ಅತ್ತೆಯು ಸೊಸೆಗೆ ತೋಟಕ್ಕೆ ಹೋಗಿ ಕಾಯಿಪಲ್ಯ ತೆಗೆದುಕೊಂಡು ಬಾ ಎಂದು ಹೇಳಿದಳು. ಅದಕ್ಕೆ ಸೊಸೆಯು ತೋಟದೊಳಗೆ ಏನು ಇದೆಯೆಂದು ತರಲಿ? ನಮ್ಮ ತೋಟ ಒಣಗಿ ಹೋಗಿದೆ, ಬಾವಿ ಬತ್ತಿ ಹೋಗಿದೆ, ತೋಟದೊಳಗಿನ ಯಾವ ಪದಾರ್ಥವೂ ಇಲ್ಲ ಎಂದು ಬಹಳ ದುಃಖದಿಂದ ಹೇಳಿದಳು. ಇದನ್ನು ಕೇಳಿ ಅತ್ತೆಯು ಮನಸ್ಸಿನಲ್ಲಿ ಚಿಂತೆ ಹಿಡಿದವಳಾಗಿ ಗಡ್ಡೆ ಗೆಣಸು ತೆಗೆದುಕೊಂಡು ಬಾರಮ್ಮ, ಇವತ್ತಿನ ದಿವಸಕ್ಕಾದರೂ ಆಗಲಿ ಎಂದು ಹೇಳಿದಳು. ಆಗ ಸೊಸೆಯು ಒಂದು ಬುಟ್ಟಿಯಲ್ಲಿ ತೆಗೆದುಕೊಂಡು ತೋಟಕ್ಕೆ ಬಂದು ನೋಡುತ್ತಾಳೆ. ತೋಟ ತುಂಬಿ ನಂದನವನವಾಗಿದೆ. ಬಾವಿ ತುಂಬಿ ಸೂಸಲಿಕ್ಕೆ ಹತ್ತಿದೆ. ಅವನಿಗೆ ಆಶ್ಚರ್ಯವಾಯಿತು. ತಾನು ದಾರಿ ತಪ್ಪಿ ಯಾರದೋ ತೋಟಕ್ಕೆ ಬಂದಿರುವೆನು ಹೇಗೆ ಎಂದು ಭ್ರಮೆಗೊಂಡು ಹಾರುತ್ತಾ ಕುಣಿಯುತ್ತಾ ಹಣ್ಣು ಹಂಪಲ ಕಾಯಿಪಲ್ಯ ತೆಗೆದುಕೊಂಡು ನೀರು ಕುಡಿದು ಬೇಗನೆ ಬಾವಿ ದಂಡೆಗೆ ಬಂದಳು. ಅಲ್ಲಿ ಒಬ್ಬ ಸತ್ಪುರುಷನು ಮಲಗಿದ್ದನು. ಅವನನ್ನು ಇಲ್ಲಿ ಯಾಕೆ ಮಲಗಿರುವಿರಿ ಎಂದು ಕೇಳಿದಾಗ ತನ್ನ ವೃತ್ತಾಂತವನ್ನೆಲ್ಲ ಹೇಳಿ ಶ್ರೀ ಸಿದ್ಧಿ ಗಣೇಶನ ವ್ರತವನ್ನು ತಾನು ಮಾಡಬೇಕೆಂದು ಮಾಡಿದ್ದು, ಹಣ ಇಲ್ಲದಿದ್ದಕ್ಕೆ ಇಲ್ಲಿ ವಿಚಾರ ಮಾಡುತ್ತಾ ಮಲಗಿದ್ದೇನೆಂದು ಹೇಳಿದನು. ಅದನ್ನು ಕೇಳಿ ಆ ಸೊಸೆಯು ಸಂತೋಷಗೊಂಡು ಆ ವ್ರತವನ್ನು ಹೇಗೆ ಮಾಡಬೇಕು ಮತ್ತು ವ್ರತವನ್ನು ಮಾಡಲಿಕ್ಕೆ ಯಾವ ಸಾಮಾನು ಬೇಕು ಎಂದು ಕೇಳಿದಳು. ಅದಕ್ಕೆ ಸತ್ಪುರುಷನು ಷಣ್ಮುಖನು ತನಗೆ ಹೇಳಿದ ಆ ಸಿದ್ಧಿ ಗಣೇಶನ ಪೂಜೆ ಮಾಡಲಿಕ್ಕೆ ಹಾಲು, ಮೊಸರು, ತುಪ್ಪ, ಕನಕ, ಬೆಲ್ಲ, ಕಡಲೆಬೇಳೆ ಮುಂತಾದ ಪದಾರ್ಥಗಳು ಬೇಕು ಎಂದು ಹೇಳಿದನು. ಇದನ್ನು ಕೇಳಿ ತಿಳಿದುಕೊಂಡು ಆ ಸೊಸೆಯು ತನ್ನ ಮನದೊಳಗೆ ನಿಶ್ಚಯ ಮಾಡಿಕೊಂಡು ತಲೆಯ ಮೇಲೆ ಭಾರವಾದ ಬುಟ್ಟಿಯನ್ನು ಹೊತ್ತುಕೊಂಡು ಮನೆಗೆ ಬಂದು, ಅತ್ತೆ ಅತ್ತೆ, ಬುಟ್ಟಿ ಭಾರವಾಗಿದೆ, ಇಳಿಸಿಕೊ ಎಂದು ಪುನಃ ಪುನಃ ಕೇಳಿದಳು. ಅದಕ್ಕೆ ಅತ್ತೆಯು, ಇದೇನಮ್ಮ, ನೀನು ನನ್ನ ಕೂಡ ಹಾಸ್ಯ ಮಾಡುತ್ತಿರುವೆಯಾ ಎಂದು ಕೇಳಿದಳು. ಅದಕ್ಕೆ ಸೊಸೆಯು, ಇಲ್ಲಮ್ಮ, ನಿಜಕ್ಕೂ ಭಾರವಾಗಿದೆ, ಇಳಿಸಿಕೊ ಎಂದು ಪುನಃ ಹೇಳಿದಳು. ಅತ್ತೆಯು ಮನೆಯಿಂದ ಹೊರಗೆ ಬಂದು ನೋಡುತ್ತಾಳೆ, ಬುಟ್ಟಿ ತುಂಬ ಹಣ್ಣು ಕಾಯಿಪಲ್ಯ ತುಂಬಿರುತ್ತವೆ. ತನ್ನ ಕಣ್ಣುಗಳನ್ನು ತಾನೇ ನಂಬದಾದ ಸ್ಥಿತಿಯಲ್ಲಿ ಅವಳು ಬುಟ್ಟಿಯನ್ನು ತಲೆಯ ಮೇಲಿಂದ ಇಳಿಸಿ, ಹೀಗೆ ಹೇಗೆ ಆಯಿತು? ನೀನು ಇಲ್ಲಿಂದ ಹೋಗುವಾಗ ಬಾವಿ ಬರಿದಾಗಿದೆ, ತೋಟ ಒಣಗಿ ಹೋಗಿದೆ, ತೋಟದಲ್ಲಿ ಪದಾರ್ಥ ಇಲ್ಲ ಎಂದಿದ್ದೆ. ಆದರೆ ಹೇಗೆ ಹೀಗಾಯಿತು? ನನಗೆ ಎಲ್ಲವನ್ನು ಸವಿಸ್ತಾರವಾಗಿ ಹೇಳು ಎಂದು ಅತ್ತೆಯು ಕೇಳಿದಳು. ಸೊಸೆಯು, ನಮ್ಮ ತೋಟದ ಬಾವಿಯ ಮೇಲೆ ಒಬ್ಬ ಸತ್ಪುರುಷನು ಬಂದು ಮಲಗಿದ್ದಾನೆ. ಅವನು ಶ್ರೀ ಸಿದ್ಧಿ ಗಣೇಶನ ವ್ರತ ಮಾಡಬೇಕಾಗಿದೆ. ಆದರೆ ಆ ವ್ರತವನ್ನು ಮಾಡಲು ಗತಿಯಿಲ್ಲದೆ ಚಿಂತೆಯಿಂದ ಮಲಗಿದ್ದಾನೆ. ಆತನ ಮಹಿಮೆಯಿಂದ ಇಷ್ಟೆಲ್ಲ ಆಗಿದೆ ಎಂದು ಹೇಳಿದಳು. ಆಗ ಅತ್ತೆಯು, ಆ ಸತ್ಪುರುಷನನ್ನು ಕರೆದುಕೊಂಡು ಬಾ, ಅವನಿಗೆ ಶ್ರೀ ಸಿದ್ಧಿ ಗಣೇಶನ ಪೂಜೆ ಮಾಡಲಿಕ್ಕೆ ಬೇಕಾದ ಸಾಮಾನುಗಳನ್ನು ಕೊಡೋಣವೆಂದು ಒಳಗೆ ಹೋಗಿ ನೋಡುತ್ತಾಳೆ. ಹಾಲಿನ ಪಾತ್ರೆಯಲ್ಲಿ ಹಾಲು ತುಂಬಿದೆ, ತುಪ್ಪದ ಪಾತ್ರೆಯಲ್ಲಿ ತುಪ್ಪ ತುಂಬಿದೆ, ಮೊಸರಿನ ಪಾತ್ರೆಯಲ್ಲಿ ಮೊಸರು ತುಂಬಿದೆ. ಇದನ್ನು ನೋಡಿ ಅತ್ತೆಯು ಪರಮಾಶ್ಚರ್ಯವಾಯಿತು. ಸೊಸೆಯು ಆ ಸತ್ಪುರುಷನನ್ನು ಕರೆದುಕೊಂಡು ಬಂದು ಆತನಿಗೆ ಪೂಜೆ ಮಾಡಲಿಕ್ಕೆ ಬೇಕಾದ ಪದಾರ್ಥಗಳನ್ನು ಕೊಟ್ಟು ಆತನಿಗೆ 21 ದಿನ ಶ್ರೀ ಸಿದ್ಧಿ ಗಣೇಶನ ವ್ರತ ಮಾಡಿಸಿ ಬ್ರಾಹ್ಮಣರಿಗೆ ಮತ್ತು ಮುತ್ತೈದೆಯರಿಗೆ ಊಟಕ್ಕೆ ಹಾಕಿ ಬಹಳ ಸಂಭ್ರಮದಿಂದ ವ್ರತವನ್ನು ನೆರವೇರಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿದರು. ಎಲ್ಲವೂ ಸಂತೋಷದಲ್ಲಿ ಮೈಮರೆಯಲು ಹೊರಗಡೆ ಭಜನೆ ಓಲಗದ ಸಪ್ಪಳ ಕೇಳತೊಡಗಿತು. ಆಗ ಎಲ್ಲವೂ ಇದೇನೆಂದು ನೋಡಲು ಹೊರಗಡೆ ಬಂದರು. ಅತ್ತೆಯು ಸಂಭ್ರಮದಿಂದ ಬರತಕ್ಕ ಆ ಮೆರವಣಿಗೆಯನ್ನು ನಿರೀಕ್ಷಿಸಿದಾಗ ಅಲ್ಲಿ ನಿಂತ ಒಬ್ಬನನ್ನು, ಅಯ್ಯೋ ಏನು ಸಮಾಚಾರ, ಇಷ್ಟು ಜನ ಏಕೆ ಸೇರಿದ್ದಾರೆ, ಏತಕ್ಕೋಸ್ಕರ ಈ ಮೆರವಣಿಗೆ ನಡೆಯುತ್ತಿದೆ ಎಂದು ಕೇಳಲು ಅದಕ್ಕೆ ಆ ಮನುಷ್ಯನು, ಅಮ್ಮ, ನಿನಗೆ ಗೊತ್ತಿಲ್ಲವೇ, ಆ ಊರಿನ ರಾಜನು ಕಾಲವಾಗಿರುತ್ತಾನೆ.
ಆತನ ಉತ್ತರಾಧಿಕಾರಿ ಯಾರೂ ಇರುವುದಿಲ್ಲ. ಕಾರಣ ಆನೆಯ ಸೊಂಡಿಲಲ್ಲಿ ಹೂವಿನ ಹಾರವನ್ನು ಕಟ್ಟಿರುತ್ತಾರೆ. ಆ ಆನೆಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕುತ್ತದೆಯೋ ಅವರನ್ನೇ ಆ ಊರಿನ ರಾಜನಾಗಿ ಮಾಡಬೇಕೆಂದು ಮೆರವಣಿಗೆ ನಡೆಸುತ್ತಾರೆ ಎಂದು ಹೇಳುವಷ್ಟರಲ್ಲಿಯೇ ಮಾಲೆಯನ್ನು ಹಿಡಿದಿರತಕ್ಕಂತಹ ಆನೆಯು ಆಚೆ ಈಚೆ ನೋಡದೆ ಆ ಮನೆಯ ಎದುರೇ ನಿಂತ ಷಣ್ಮುಖನ ಸ್ನೇಹಿತನ ಕೊರಳಿಗೆ ಆ ಮಾಲೆಯನ್ನು ಹಾಕಿತು. ಎಲ್ಲರೂ ಜಯಘೋಷಣೆ ಮಾಡಲಾರಂಭಿಸಿದರು. ಮಹಾರಾಜನಿಗೆ ಜಯವಾಗಲಿ, ಇಂದಿನಿಂದ ಈತನೇ ನಮ್ಮ ಮಹಾರಾಜನೆಂದು ಜಯಘೋಷಣೆ ಮಾಡುತ್ತಾ ಆತನನ್ನು ಅಂಬಾರಿಯ ಮೇಲೆ ಕೂರಿಸಿಕೊಂಡು ಮೆರವಣಿಗೆಯ ಮೂಲಕ ರಾಜಭವನಕ್ಕೆ ಕರೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂರಿಸಿ ಪಟ್ಟಾಭಿಷೇಕವನ್ನು ಮಾಡಿ ರಾಣಿಯನ್ನು ತಂದು ಲಗ್ನ ಮಾಡಿದರು. ರಾಜ ಮತ್ತು ರಾಣಿಯರು ಮುಕ್ತಕಂಠದಿಂದ ಹೊರಳುತ್ತಾ ರಾಜನಿಂದ ಸಂಭಾವನೆಗಳನ್ನು ಸ್ವೀಕರಿಸಿ ತಮ್ಮ ತಮ್ಮ ಮನೆಗಳಿಗೆ ತೆರಳುವಂತಾದರು. ಇತ್ತ ರಾಜನು ರಾಣಿಗೆ, ಹೇ ರಾಣಿಯೇ ಕೇಳು, ನಾನು ಈ ಹಿಂದೆ ಶ್ರೀ ಸಿದ್ಧಿಗಣೇಶನ ವ್ರತ ಮಾಡಿದ್ದರಿಂದ ನನಗೆ ಇಂತಹ ಪದವಿ ಬಂದಿರುತ್ತದೆ. ಆದ್ದರಿಂದ ನೀನೂ ಕೂಡ ಈ ವ್ರತವನ್ನು ಮಾಡುವವಳಾಗು ಎನ್ನಲು ಅದಕ್ಕೆ ರಾಣಿಯು ಹಿಂಡಿ ಕನ್ನಿಯಂತೆ ಮೋದಕವನ್ನೇ ತಿನ್ನಲಿ, ಕಾಷ್ಠರೂಪನ ಹಗ್ಗವನ್ನು ನಾನೇಕೆ ಕಟ್ಟಿಕೊಳ್ಳಲಿ ಎಂದು ಉಲ್ಲಂಘನೆ ಮಾಡಿದಳು. ಅದಕ್ಕೆ ರಾಜನು ನಿನ್ನ ಇಷ್ಟ ಬಂದ ಹಾಗೆ ಮಾಡಿಕೊ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಹೋದನು. ಅದೇ ದಿನ ರಾತ್ರಿ ರಾಜನ ಕನಸಿನಲ್ಲಿ ಶ್ರೀ ಸಿದ್ಧಿಗಣೇಶನು ಕಾಣಿಸಿಕೊಂಡು, ಹೇ ರಾಜನೇ, ನಿನಗೆ ರಾಣಿ ಬೇಕೋ ರಾಜ್ಯ ಬೇಕೋ ಎಂದು ಕೇಳಲು ರಾಜನು, ಹೇ ಸ್ವಾಮಿ, ನನಗೆ ರಾಜ್ಯ ಬೇಕು, ರಾಣಿ ಬೇಕಲ್ಲ ಎಂದನು. ಅದಕ್ಕೆ ಶ್ರೀ ಸಿದ್ಧಿಗಣೇಶನು, ಹಾಗಾದರೆ ನಿನ್ನ ರಾಣಿಯನ್ನು ಕಣ್ಣು ಕಟ್ಟಿ ಅಡವಿಯಲ್ಲಿ ಬಿಟ್ಟು ಬಾ ಎಂದನು. ಅದಕ್ಕೆ ರಾಜನು ಹೇಗೆ ಬಿಟ್ಟು ಬರಲಿ ಎಂದು ಕೇಳಿದನು. ಆಗ ಶ್ರೀ ಸಿದ್ಧಿವಿನಾಯಕನು, ನಾಳೆ ವನಭೋಜನಕ್ಕೆಂದು ಹೇಳಿ ಬಂದು ಜನರನ್ನು ಕರೆದುಕೊಂಡು ಹೋಗು. ಆಗ ಎಲ್ಲರೂ ಊಟವಾದ ಮೇಲೆ ರಾಣಿಗೆ ನಿದ್ದೆ ಬರುತ್ತದೆ. ಆಗ ಅವಳನ್ನು ಅಲ್ಲಿಯೇ ಬಿಟ್ಟು ಬಾ ಎಂದು ಹೇಳಿ ಅಂತರ್ಧಾನನಾದನು. ಮರುದಿನ ರಾಜನು ವನಭೋಜನಕ್ಕೆಂದು ತನ್ನ ರಾಣಿ ಹಾಗೂ ಪರಿವಾರ ಸಮೇತ ಅಡವಿಗೆ ಬಂದನು. ಎಲ್ಲರೂ ಉಂಡು ತಿಂದು ಸುಖದಿಂದ ಮಾತನಾಡುತ್ತಿರಲು ರಾಣಿಗೆ ಗಾಢವಾದ ನಿದ್ದೆ ಬಂದಿತು. ಆಗ ರಾಜನು ರಾಣಿಯನ್ನು ಅಲ್ಲಿಯೇ ಬಿಟ್ಟು ಹೋಗುವಾಗ ಆತನಿಗೆ ಎಲ್ಲಿಲ್ಲದ ದುಃಖವು ಪ್ರಾಪ್ತವಾಯಿತು. ಹತ್ತು ಹೆಜ್ಜೆ ಮುಂದೆ ಹತ್ತು ಹೆಜ್ಜೆ ಹಿಂದೆ ತಿರುಗಿ ತಿರುಗಿ ನೋಡುತ್ತಾ ಭಾರವಾದ ಮನಸ್ಸಿನಿಂದ ತನ್ನ ರಾಣಿಯನ್ನು ತಲುಪಿದನು. ಇತ್ತ ತನ್ನ ರಾಜ್ಯವನ್ನು ತಲುಪಿದನು. ಇತ್ತ ರಾಣಿಯು ನಿದ್ದೆಯಿಂದ ಎಚ್ಚೆತ್ತು ನೋಡಲಾಗಿ ತನ್ನ ಜೊತೆಗೆ ಬರತಕ್ಕಂತಹ ರಾಜನಾಗಲಿ ಪರಿವಾರವಾಗಲಿ ಕಾಣದಿದ್ದರಿಂದ ಗಾಬರಿಗೊಳಗಾಗಿ ಅಳಲು ಪ್ರಾರಂಭಿಸಿದಳು. ಅಲ್ಲಿರುವ ಗಿಡಮರಗಳನ್ನು ಹಕ್ಕಿ ಪಕ್ಷಿಗಳು ಅಂಗಲಾಚಿ ಬೇಡುತ್ತಿರುವಂತವಳಾಗುತ್ತಾಳೆ. ಆಕೆ ಪತಿ ಹೀನತೆಯಿಂದ ಹೇ ಸ್ವಾಮಿ, ನನ್ನನ್ನು ಹೀಗೆ ಇಂಥ ದಟ್ಟ ಅರಣ್ಯದಲ್ಲಿ ಬಿಟ್ಟು ಬಿಟ್ಟಿರಿ ಎಂದು ಆರ್ತನಾದ ಮಾಡುತ್ತಿರುವಾಗ ಅಲ್ಲಿಯೇ ಒಬ್ಬ ಗೋಸ್ವಾಮಿಯ ಮಠವಿತ್ತು. ಅದರಲ್ಲಿ ಒಬ್ಬ ಗೋಸ್ವಾಮಿಯು ವಾಸವಾಗಿದ್ದನು. ಆತನು ಇಂತಹ ದಟ್ಟ ಅರಣ್ಯದಲ್ಲಿ ಯಾರದೋ ಸ್ತ್ರೀ ಧ್ವನಿ ಕೇಳಿ ಬರುತ್ತಿದೆ, ಇಲ್ಲಿ ಯಾರು ಇರಬಹುದು ಎಂದು ನೋಡಲಿಕ್ಕೆ ಹೊರಗೆ ಬಂದನು. ಅಷ್ಟರಲ್ಲಿ ಅಲ್ಲಿ ಬರುತ್ತಿದ್ದ ರಾಣಿಯ ಕುರಿತು ತಾಯಿ, ನೀನು ಯಾರು, ಇಲ್ಲಿ ಒಬ್ಬಳೇ ಬರಲು ಕಾರಣವೇನೆಂದು ಕೇಳಲು ಅದಕ್ಕೆ ರಾಣಿಯು ಏನು ಹೇಳಲಿ ಪೂಜ್ಯರೇ, ನಾನು ರಾಣಿ ಇದ್ದೇನೆ. ರಾಜನು ನನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದಾನೆ. ನಾನು ಯಾವ ಅಪರಾಧವನ್ನು ಎಸಗಿರುವೆನೋ ತಿಳಿಯಲಿಲ್ಲ ಎಂದು ಕೇಳಲು ಆ ಗೋಸ್ವಾಮಿಯು ಬಾ ಅಮ್ಮ, ನನ್ನ ಮನೆಯಲ್ಲಿ ಇರು, ನನ್ನ ಮಗಳ ಹಾಗೆ ನಿನ್ನ ಪೋಷಣೆ ಮಾಡುತ್ತೇನೆ ಎಂದು ರಾಣಿಗೆ ಸಮಾಧಾನವನ್ನು ಹೇಳಿ ತನ್ನ ಮನೆಯಲ್ಲಿ ಇರಿಸಿಕೊಂಡನು. ಮರುದಿನ ಗೋಸ್ವಾಮಿಯು ಭಿಕ್ಷೆಗೆ ಹೋದಾಗ ದಿನನಿತ್ಯ ಹುಟ್ಟುವ ಭಿಕ್ಷೆಯೂ ಕೂಡ ಹುಟ್ಟಲಿಲ್ಲ. ನಿನಗೇಕೆ ಹಾಕಲಿ, ನಾನೇನು ತಿನ್ನಲಿ ಎಂದು ಚಿಂತೆಯಿಂದ ಮನೆಯಲ್ಲಿ ಬಂದೇನಮ್ಮ ಎಂದು ಹೇಳುತ್ತಿರಲು ರಾಣಿಯು ಬಹಳ ದುಃಖದಿಂದ ಅಳಲು ಪ್ರಾರಂಭಿಸಿದಳು. ಆಗ ಗೋಸ್ವಾಮಿಯು ಅಮ್ಮ ಅಳಬೇಡ, ಇದಕ್ಕೆಲ್ಲ ಏನು ಕಾರಣ, ಸಗಣಿಯನ್ನು ತೆಗೆದುಕೊಂಡು ಬಾ, ಶಕುನವನ್ನು ನೋಡುತ್ತೇನೆ ಎಂದು ರಾಣಿಯು ಸಗಣಿಯನ್ನು ತಂದು ಕೊಡಲು ಶಕುನವನ್ನು ನೋಡಲಾಗಿ ಅಮ್ಮ, ನೀನು ಶ್ರೀ ಸಿದ್ಧಿ ಗಣೇಶನ ಉಲ್ಲಂಘನೆ ಮಾಡಿರುತ್ತಿ, ಆದ್ದರಿಂದ ನಿನಗೆ ಇಂತಹ ದುರ್ಗತಿಯ ಪ್ರಾಪ್ತವಾಯಿತು. ನಿನ್ನ ದೆಸೆಯಿಂದ ಈ ದಿನ ನನಗೆ ದಿನನಿತ್ಯ ಹುಟ್ಟುವ ಭಿಕ್ಷೆ ಕೂಡ ಹುಟ್ಟಲಿಲ್ಲ. ಈಗಲಾದರೂ ಸಂಕಲ್ಪ ಮಾಡುವಂತವಳಾಗು ಎಂದನು. ಇಂಥ ರಾಜನು ಕನಸಿನಲ್ಲಿ ಶ್ರೀ ಸಿದ್ಧಿ ಗಣೇಶನ ಕಾಣಿಸಿಕೊಂಡು ರಾಣಿಯನ್ನು ಮರಳಿ ಅರಮನೆಗೆ ಕರೆದುಕೊಂಡು ಬಾ ಎನ್ನಲು ರಾಜನು ಹೇ ಸ್ವಾಮಿ, ನೀನು ಆಗ ಅಡವಿಯಲ್ಲಿ ಬಿಟ್ಟು ಬಾ ಎಂದೆ, ಬಿಟ್ಟು ಬಂದೆ. ಈಗ ಕರೆದುಕೊಂಡು ಬಾ ಅನ್ನುತ್ತಿ, ಹೇಗೆ ಕರೆದುಕೊಂಡು ಬರಲಿ? ಅಡವಿಯಲ್ಲಿ ಹುಲಿ ಕರಡಿ ಏನಾದರೂ ತಿಂದು ಬಿಟ್ಟವೋ ಏನೋ, ಹೇಗೆ ಮಾಡಲಿ ಎಂದು ಕೇಳಲು ಅದಕ್ಕೆ ಶ್ರೀ ಸಿದ್ಧಿ ಗಣೇಶನು ಹೇ ರಾಜ, ನೀನು ಯಾವ ಚಿಂತೆಯನ್ನು ಮಾಡಬೇಡ. ಅಡವಿಯಲ್ಲಿ ಒಂದು ಗೋಸ್ವಾಮಿಯ ಮಠವಿದೆ, ಅಲ್ಲಿ ನಿನ್ನ ರಾಣಿ ಸುಖವಾಗಿದ್ದಾಳೆ, ಕರೆದುಕೊಂಡು ಬಾ ಎಂದು ಹೇಳಿ ಅದೃಷ್ಟನಾದನು. ಅದೇ ಪ್ರಕಾರ ರಾಜನು ನಸುಕಿನಲ್ಲಿ ತನ್ನ ಪರಿವಾರ ಸಮೇತ ರಾಣಿಯನ್ನು ಕರೆದುಕೊಂಡು ಬರಲು ಗೋಸ್ವಾಮಿಯ ಮಠಕ್ಕೆ ಬಂದನು. ಅಲ್ಲಿ ಗೋಸ್ವಾಮಿಯ ರಾಜನು ಬಂದಿದ್ದನ್ನು ಕಂಡು ತನ್ನನ್ನು ಹಿಡಿಯಲಿಕ್ಕೆ ಬಂದಿದ್ದಾನೆ ತಿಳಿದು ಹೆದರಿ ಓಡಲಿಕ್ಕೆ ಪ್ರಾರಂಭಿಸಿದನು. ಅದಕ್ಕೆ ರಾಜನು ಅವನಿಗೆ ಅಭಯವನ್ನು ನೀಡಿದನು. ಆತನಿಗೆ ನನ್ನ ರಾಣಿಯನ್ನು ಕಳಿಸಿ ಕೊಡಪ್ಪ ಎಂದನು. ಅದಕ್ಕೆ ಗೋಸ್ವಾಮಿಯು ಹೇ ರಾಜ, ನಿನ್ನ ಹೆಂಡತಿ ಇಷ್ಟು ದಿವಸ ನನ್ನ ಮನೆಯಲ್ಲಿ ನನ್ನ ಮಗಳ ಹಾಗೆ ಸಾಕಿದ್ದೇನೆ. ನಾನು ಹೇಗೆ ಕಳಿಸಿಕೊಡಲಿ? ಬಹಳ ದುಃಖವಾಗುತ್ತದೆ. ಉಪಾಯವಿಲ್ಲ. ಹೆಣ್ಣು ಮಕ್ಕಳು ಎಂದಾದರೂ ಗಂಡನ ಮನೆಗೆ ಹೋಗಬೇಕಲ್ಲವೇ? ನನ್ನ ಮನೆಯಲ್ಲಿ ಹರಕು ಮುರುಕು ಬಟ್ಟೆಯಿಲ್ಲವೇ, ಕಟ್ಟಿಕೊಡುತ್ತೇನೆ ಎಂದು ಜೊತೆಗೆ ಕರೆದುಕೊಂಡು ಹೋಗು ಎಂದು ರಾಣಿಯನ್ನು ಬಹಳ ದುಃಖ ತುಂಬಿದ ಹೃದಯದಿಂದ ಕಳಿಸಿಕೊಟ್ಟನು. ಗೋಸ್ವಾಮಿಯಿಂದ ಬೀಳ್ಕೊಂಡ ಬೀಳ್ಕೊಂಡ ರಾಜನು ರಾಣಿಯ ಸಮೇತ ಬರುತ್ತಿರುವಾಗ ದಾರಿಯಲ್ಲಿ ಒಂದು ಸುಂದರವಾದ ಬಾವಿ ಕಾಣಲು ರಾಜನು ರಾಣಿಗೆ, ನಿನ್ನ ತಂದೆ ಕೊಟ್ಟ ಬುತ್ತಿ ಗಂಟನ್ನು ಬಿಚ್ಚು, ಇಬ್ಬರೂ ಕೂಡಿ ಊಟ ಮಾಡಿಕೊಂಡು ಹೋಗೋಣ ಎಂದನು. ಅದಕ್ಕೆ ರಾಣಿಯು, ಹೇ ಸ್ವಾಮಿ, ನನ್ನ ತಂದೆಗೆ ನಿಮಗೆ ಕೊಡುವ ಯೋಗ್ಯತೆ ಇಲ್ಲ, ಎಲ್ಲಿಂದ ಬರಬೇಕು ಎನ್ನಲು ಅದಕ್ಕೆ ಏನೂ ಅಭ್ಯಂತರವಿಲ್ಲ, ಕೊಡು, ನನಗೆ ಬಹಳ ಹಸಿವಾಗುತ್ತಿದೆ ಎಂದಾಗ ರಾಣಿಯು ಗಂಟು ಬಿಚ್ಚಿ ನೋಡುತ್ತಾಳೆ. ಹರಕು ಮುರುಕು ಬಟ್ಟೆ ಹೋಗಿ ಪಂಚಾಮೃತವಾಗಿದೆ. ಆಗ ಎಲ್ಲವೂ ಶ್ರೀ ಸಿದ್ಧಿಗಣೇಶನ ಮಹಿಮೆಯನ್ನು ಕೊಂಡಾಡಿದರು. ಅರಮನೆಗೆ ಬಂದ ನಂತರ ಶ್ರೀ ಸಿದ್ಧಿಗಣೇಶನ ಸಿಂಹಾಸನದ ಮೇಲೆ ಕೂರಿಸಿ ಮುತ್ತೈದೆಯರಿಗೆ ದಾನ ಧರ್ಮ ಕೊಟ್ಟು ಮತ್ತು ರಾಜ್ಯದಲ್ಲಿ ಯಾರು ಹಸಿದಿರುತ್ತಾರೋ ಮತ್ತು ಯಾರು ಬಳಲುತ್ತಾರೋ ನೋಡಿಕೊಂಡು ಬನ್ನಿ ಎಂದು ರಾಣಿ ಹೇಳಿ ಅದಕ್ಕೆ ಮಂತ್ರಿಯು ಊರ ತುಂಬ ನೋಡಲಾಗಿ ಎಲ್ಲರೂ ಉಂಡು ತಿಂದು ಸುಖದಿಂದ ಇದ್ದರು. ಊರ ಹೊರಗೆ ಒಬ್ಬ ಬಡ ಬ್ರಾಹ್ಮಣನ ಹೆಂಡತಿ ಅಳುತ್ತಾ ಕುಳಿತಿದ್ದಳು. ಅಲ್ಲಿಗೆ ಮಂತ್ರಿಯು ಬಂದು, ಅಮ್ಮ, ರಾಣಿಯು ಶ್ರೀ ಸಿದ್ಧಿಗಣೇಶನ ಪೂಜೆಯನ್ನು ಮಾಡುತ್ತಾಳೆ, ತಾವು ಬರಬೇಕೆಂದು ಮಹಾರಾಣಿಯವರ ಅಪ್ಪಣೆಯಾಗಿದೆ ಎಂದನು. ಅದಕ್ಕೆ ಆ ಬ್ರಾಹ್ಮಣನ ಹೆಂಡತಿಯು, ಹೇಗೆ ಬರಲಿ ಮಂತ್ರಿಗಳೇ, ನನ್ನ ಗಂಡನಿಗೆ ಕಾಯಿಲೆ ಜೋರಾಗಿ ಈಗಲೂ ಆಗಲೂ ಪ್ರಾಣ ಹೋಗುವ ಹಾಗಿದೆ. ಏಳು ಮಕ್ಕಳು ಕಾರಾಗೃಹ ಸೇರಿದ್ದಾರೆ, ಏಳು ಕೊಪ್ಪರಿಗೆ ಹೊನ್ನ ಸಮುದ್ರದಲ್ಲಿ ಬಿದ್ದಿದೆ ಎಂದಳು. ಆಗ ರಾಣಿಯು ಶ್ರೀ ಸಿದ್ಧಿಗಣೇಶನ ಪೂಜೆ ಮಾಡಲು ತಿಳಿಸಿ ಶ್ರೀ ಸಿದ್ಧಿಗಣೇಶನ ಮಂತ್ರಾಕ್ಷತೆಯನ್ನು ಅವಳ ಕೈಯಲ್ಲಿ ಹಾಕಿದಳು. ಅವಳು ಆ ವ್ರತವನ್ನು ಮಾಡುವುದರೊಳಗಾಗಿ ಆಕೆಯ ಗಂಡನಿಗೆ ಕಾಯಿಲೆ ಕಡಿಮೆಯಾಗಿ ಶ್ರೀ ಸಿದ್ಧಿಗಣೇಶನ ಮಹಿಮೆಯಿಂದ 18 ವರ್ಷ ಪ್ರಾಯದವನಾದನು. ಏಳು ಜನ ಮಕ್ಕಳು ಕಾರಾಗೃಹದಿಂದ ಬಿಡುಗಡೆಯಾಗಿ ಬಂದರು. ಏಳು ಕೊಪ್ಪರಿಗೆ ಹೊನ್ನ ಕೈ ಸೇರಿತು. ಹೀಗೆ ಬಡ ಬ್ರಾಹ್ಮಣನ ಸಂಸಾರ ರಾಣಿಯ ಮೂಲಕ ಚಿಗುರಿದ ನಂದನವಾಯಿತು. ಈ ಕಥೆಯನ್ನು ತಪ್ಪದೆ ರವಿವಾರ, ಮಂಗಳವಾರ, ಗುರುವಾರ ಯಾರು ಹೇಳುತ್ತಾರೋ, ಯಾರು ಕೇಳುತ್ತಾರೋ ಅವರಿಗೆ ಶ್ರೀ ಸಿದ್ಧಿಗಣೇಶನು ಒಲಿದು ಅವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟು ಈಡೇರಿಸುವನು. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ನಿಮ್ಗೆ ನೀನು ಹೇಳೋದ ಮರ್ತಿದ್ನಿ ನಾ. ಈ ದಾರ ಐತೆ ನೋಡ್ರಿ, ಇದು 21 ಎಳೆ ಐತ್ರಿ. ಇದನ್ನು 21 ಎಳೆ ಮಾಡಿ ಆಮ್ಯಾಗ ರೀ ಇಲ್ಲಿ ಗಂಟು ಹಾಕಿ ನೋಡ್ರಿ, ಕಾಣಿಸ್ತಾವನ್ರಿ ಗಂಟು ಗಂಟು ಅದಾವ ನೋಡ್ರಿ ಇಲ್ಲಿ. ಹಿಂಗೆ 21 ಗಂಟು ಹಾಕ್ಬೇಕು ರೀ ಅವನ್ನ. 20 ಗಂಟು ಹಾಕೋದ್ರಿ, 21 ಎಳೆ ತೊಗೊಂಡು 20 ಗಂಟು ಹಾಕಿರಿ. ಆಮ್ಯಾಗ ಇಲ್ಲಿ ನಮ್ಮ ಕೊಳ್ಳಿಗೆ ಸೇರಿಸಿ ಒಂದು ಗಂಟು ಹಾಕೊಂಬಿಡುದ್ರಿ, 21 ಹಾಕಾವ್ರಿ. ಇದಕ್ಕೆ ದಾರಕ್ಕೆ 20 ಹಾಕೋದ್ರಿ. ಆಮ್ಯಾಗ ಇದನ್ನ ನಮ್ಮ ಕೊಳ್ಳಿಗೆ ಹಾಕೊಳಗೆ ಒಂದು ಗಂಟು ಹಿಡ್ದು 21 ಗಂಟು ಹಾಕಾವ್ರಿ. ಇದಕ್ಕೂ 21 ಹಾಕೋದ್ರಿ. ಇದು 21 ಎಳೆ ಐತ್ರಿ, 21 ದಿವಸ ಹಾಕೋದ್ರಿ ಇದನ್ನ ಪೂಜೆ ಮುಗಿತನ. ನಿನ್ನೆ ಹೇಳೋದು ಮರ್ತಿದ್ನಿ ರೀ ಅದನ್ನು.